ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದೀನಿ. ಇವತ್ತು ವೆಯ್ಟ್ ಲಾಸ್ ಪೌಡರು ಅಂದ್ರೆ ಆರೋಗ್ಯ ಪೌಡರ್ನ ಪ್ಯಾಕ್ ಮಾಡ್ತಾ ಇದ್ದೀವಿ. ಹಾಗೆ ಏನೇನ್ ಹಾಕ್ತೀನಿ, ಹೇಗ್ ಬಳಸೋದು ಅನ್ನೋದು ನಾನು ತೋರ್ಸ್ಕೊಡ್ತೀನಿ. ಮತ್ತೆ ಏನ್ ಹೇಳ್ತೀನಿ ಅಂತ ಕೇಳಿಸ್ಕೊಳ್ಳಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗತ್ತೆ. ಎಲ್ಲೂ ಸ್ಕಿಪ್ ಮಾಡಿದ್ರೆ, ಏನಾದ್ರು ಒಂದು ಮಾತು ಸ್ಕಿಪ್ ಮಾಡಿದ್ರು ನಿಮ್ಗೆ ಗೊತ್ತಾಗಲ್ಲ. ನೋಡಿ ಇವಾಗ ಹೇಗೆ ಪ್ಯಾಕ್ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ಇದು ಒಂದು ಫಸ್ಟ್ ಈ ತರ ಕವರ್ಗೆ ಹಾಕೊಳ್ತೀವಿ, ಆಮೇಲೆ ಈ ತರ ಕವರ್ಗೆ ಹಾಕೊಳ್ತೀವಿ. ನೋಡಿ, ಬೆಣ್ಣೆ ಕೃಷ್ಣ ಹೆಲ್ತ್ ಡ್ರಿಂಕ್ಸ್ ಈ ತರ ಮಾಡ್ತೀವಿ. ಈಗ 15 kg ರಾಗಿ ಅಂಬ್ಲಿ ಪ್ಯಾಕ್ ಮಾಡಿದ್ದೀವಿ. ಅದಿನ್ನೂ ಈ ತರ ಗಾಳಿ ತುಂಬಿಕೊಂಡಿರುತ್ತೆ. ಮೂಟೆಗೆ ತುಂಬಿ ಒಂದು ಮೂಟೆ ಮೇಲೆ ಒಂದಿಟ್ರೆ ಏನಾಗುತ್ತೆ, ಈಗ ಪಚ್ಚಿ ಆಗುತ್ತೆ. ಇದು ರಾಗಿದ್ದು ಈಗ ಶುರು ಮಾಡಿದ್ವು. ನಮ್ಮತ್ಗೆ ಕಷಾಯ ಪುಡಿ ಅವ್ರು ಮಾಡೋದು, ಕಷಾಯ ಪುಡಿ ತಂದು ಕೊಟ್ಟಿದ್ರು. ನೋಡಿ, ಕಷಾಯ ಪುಡಿ ಇಲ್ಲಿ ಹಾಕ್ತೀನಿ ನೋಡಿ. ಒಬ್ರು ತಗೊಂಡವ್ರು ತುಂಬಾ ಚೆನ್ನಾಗಿ ನಿದ್ರೆ ಬಂತಮ್ಮ, ರಾತ್ರಿ ಮಲಗಿದಕ್ ಬೆಳಗ್ಗೆ ಎಚ್ಚರ ಆಯ್ತು, ಥಂಡಿ ಇತ್ತು ಹೋಯ್ತು, ಗಂಟ್ಲು ನೋವಿತ್ತು ಹೋಯ್ತು ಅಂತ ಹೇಳಿದ್ರು. ಕಷಾಯ ಪುಡಿ ಥಂಡಿಗಾಲಕ್ಕಂತೂ ತುಂಬಾ ಚೆನ್ನಾಗಿ ನಿಮ್ಗೆ ಕೆಲಸ ಮಾಡುತ್ತೆ ದೇಹಕ್ಕೆ. ನೋಡಿ, ಕಷಾಯ ಪುಡಿ ಪ್ಯಾಕ್ ಆಯ್ತು, ಇದು ಪ್ಯಾಕ್ ಆಯ್ತು. ಹಿಂಗೆ ಪ್ಯಾಕ್ ಮಾಡಿ ಮಾಡಿ ಇಲ್ಲಿ ಹಾಕಿರ್ತೀವಿ. ನಾನು ಹೇಳಿದ್ನಲ್ಲ, ಬೆಳಗಾಮಲ್ಲಿ ಒಬ್ರು ವಾರಕ್ಕೆ 25ರಿಂದ 30 kg ತಗೊಳ್ತಾರೆ. ಅವ್ರಿಗೆ ನೆನ್ನೆ ಮಾಡಿ ಕಳ್ಸಿದ್ವು, ಇವತ್ತು ನಮಗ್ ಮಾಡ್ತಾ ಇದೀನಿ. ಎಲ್ರು ಕೇಳ್ತಿದ್ರಿ ಪ್ಯಾಕ್ ಹೇಗ್ ಮಾಡ್ತೀರಾ ಅಂತ ಹೇಳಿ. ಈ ತರ ಪೇಪರಲ್ಲಿ ಮಾಡಿ, ಕವರಲ್ಲಿ ಮಾಡಿ, ಆಮೇಲೆ ಬೇರೆ ಅದಕ್ಕೆ ಇನ್ನೊಂದು ಕವರ್ ಹಾಕ್ತೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಇದು ರಾಗಿದ್ ಮಾಡಿದೀವಿ ಈಗ. ಇದು ಈ ತರ ನೋಡಿ, ಈ ತರ ಡಬಲ್ ಕವರ್ ಮಾಡ್ತೀವಿ. ಲೈಸೆನ್ಸ್ ತಗೊಂಡಿದ್ದೀನಿ, ಎಲ್ರಿಗೂ ಗೊತ್ತು, ಏನು ಚಿಂತೆ ಬೇಡ. ಮತ್ತೆ ಇದ್ರಲ್ಲಿ ನನ್ಗೆ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು, ಬಾರ್ಲಿ ನನ್ನ ಕತೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಾ ಇದ್ದೀರಾ, ನಿಮ್ ಕೂದಲು ತುಂಬಾ ಚೆನ್ನಾಗಿ ಬೆಳೆದಿದೆ, ಏನ್ ಹಚ್ಕೊಳ್ತೀರಾ, ಏನಂತ ತಿಳಿಸಿ ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ನಾನು ಇದೇ ಆರೋಗ್ಯ ಪೌಡರು, ಆರೋಗ್ಯ ಪೌಡರ್ಗೆ ನಾನು ನೆಲ್ಲಿಕಾಯಿ ಹಾಕಿದ್ದೀನಿ, ಆಮೇಲೆ ನುಗ್ಗೆ ಸೊಪ್ಪಿನ ಪುಡಿ ಹಾಕಿದ್ದೀನಿ, ಜೇಷ್ಠ ಮಧು ಹಾಕಿದ್ದೀನಿ, ಕರ್ಬೇವು, ಕಲೋಂಜಿ, ಜೀರಿಗೆ, ಇಪ್ಲಿ, ಆಮೇಲೆ ಕಹಿ ಜೀರಿಗೆ, ಧನಿಯಾ, ಸೋಂಪು, ಮೆಂತೆ ಎಲ್ಲ ಹಾಕಿದೀವಿ. ನಾವು ಪ್ರತಿಯೊಂದು ದಿನ ತಗೊಳ್ಬೇಕು. ನೆಲ್ಲಿಕಾಯಿ ಸ್ಪೆಷಲ್ ಆಗಿ ನೆಲ್ಲಿಕಾಯಿ, ಒಣ ನೆಲ್ಲಿಕಾಯಿ, ನೆಲ್ಲಿಕಾಯಿ ಚೆಟ್ಟಾಕ್ತೀನಿ. ತುಂಬಾ ಒಳ್ಳೆ ಕ್ವಾಲಿಟಿದೆ ಹಾಕೋದು ನಾನು. ಆಯುರ್ವೇದ ಶಾಪಿಂದ ತರಿಸ್ತೀನಿ ಪ್ರತಿಯೊಂದು ಐಟಮುನು.
ತುಂಬ ಜನ ಅದೇ ಕೇಳ್ತಾ ಇದ್ರಿ. ಮತ್ತೆ ತುಂಬ ಜನಕ್ಕೆ ಒಬ್ರೊಬ್ರಿಗೆ ಒಂದೊಂದು ರಿಸಲ್ಟ್ ಕೊಟ್ಟಿದೆ. ಒಬ್ರು ತಿಂಗಳಿಗೆ 8 kg ಸಣ್ಣ ಆಗಿದ್ದಾರೆ, ಒಬ್ರು 3 kg ಆಗಿದ್ದಾರೆ. ಯಾಕಂದ್ರೆ ಎಲ್ರದ್ದು ದೇಹ ಒಂದೇ ಸಮ ಇರಲ್ಲ ಅಲ್ವಾ, ಒಬ್ರೊಬ್ರು ದೇಹ ಒಂದೊಂದ್ ಥರ ಇರುತ್ತೆ. ಹಾಗಾಗಿ ನಮ್ಮ ಕೈಯಲ್ಲಿರೋ ಬೆರಳೇ 5 ಬೆರಳು ಒಂದ್ ಸಮ ಇಲ್ಲ. ಆಗಿರ್ಬೇಕಾದ್ರೆ ಒಬ್ರೊಬ್ರಿಗೆ ಒಂದೊಂದ್ ಥರ, ಒಬ್ರೊಬ್ರಿಗೆ PCOD ಕಡಿಮೆ ಆಗಿದೆ, ಮತ್ತೆ ತುಂಬಾ ಜನಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗಿದೆ. ಮೊನ್ನೆ ಒಬ್ರು ಹೇಳ್ತಿದ್ರು, ಅಂದ್ರೆ ನಾನು ಎಲ್ರೂ ಕೇಳ್ಕೊಳ್ತೀನಿ, ಒಂದು ದಯವಿಟ್ಟು ಒಂದು ವಿಡಿಯೋ ಮಾಡ್ಕೊಡಿ ಅಂತೀನಿ. ಅವ್ರು ಯಾರು ವಿಡಿಯೋ ಮಾಡ್ಕೊಡೋದಕ್ಕೆ ಅವ್ರ ಮನೇಲಿ ಒಪ್ಪಲ್ಲ ಅಂತ ಹೇಳ್ತಾರೆ. ವಾಯ್ಸ್ ಮೆಸೇಜ್ ಕಳ್ಸಿರ್ತಾರೆ, ದಯವಿಟ್ಟು ಆದ್ರೆ ಒಂದು ಟೈಪ್ ಮಾಡಿ ಕಳಿಸಿ ಅಂತೀನಿ, ಟೈಪ್ ಮಾಡಿ ಕಳಿಸ್ತಾರೆ. ಒಬ್ರಿಗೆ ಇದ್ರ ಸಮಸ್ಯೆ ಇತ್ತು, ಮೋಷನ್ಗೆ ಹೋಗ್ಬೇಕಾದ್ರೆ ಬ್ಲಡ್ ಬೀಳ್ತಾ ಇತ್ತಂತೆ ಅವ್ರಿಗೆ, ಅದು 2 ದಿವಸಕ್ಕೆ ನಮಗ್ ಸರಿ ಆಯ್ತು ಅಂತ ಹೇಳ್ತಾರೆ. ತುಂಬಾ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಕೊಟ್ಟಿದೆ ನೋಡಿ. ಈ ತರ ಸ್ಟಿಕ್ಕರ್ ಹಾಕಿಟ್ಕೊಂಡ್ಬಿಟ್ಟಿರ್ತೀವಿ ನಾವು, ತುಂಬಾ ಕೆಲ್ಸನೂ ಆಗುತ್ತೆ. ಮತ್ತೆ ನಾನು ಇಬ್ಬರಿಗೆ ಕೆಲಸ ಕೊಟ್ಟಿದ್ದೀನಿ ಅನ್ನೋದೊಂದು ಖುಷಿ ಇದೆ ನನಗೆ, ಕೆಲಸ ಕೊಟ್ಟಿದ್ದೀನಿ ಅನ್ನೋ ಖುಷಿ ಇದೆ. ಏನೋ ನನ್ನ ಕೈಯಲ್ಲಿ ಆಗಿದ್ದು ಅಂತ ಹೇಳಿ ಸ್ಟಿಕ್ಕರ್ ಹಾಕ್ಕೊಡಕ್ಕೆ ಒಬ್ರು ಬರ್ತಾರೆ, ಮತ್ತೆ ಸ್ವಲ್ಪ ಐಟಮ್ ಎಲ್ಲ ಕ್ಲೀನ್ ಮಾಡ್ಕೊಡಕ್ಕೆ ಒಬ್ರು ಬರ್ತಾರೆ. ಪ್ಯಾಕಿಂಗ್ ಮಾಡಕ್ ನಮ್ಮ ಹುಡುಗಿನೇ, ಪ್ಯಾಕಿಂಗ್ ಮಾಡಕ್ ನಾನು ಅವಳು ಬಿಟ್ರೆ ಇನ್ಯಾರು ಮಾಡಕ್ ಹೋಗಲ್ಲ. ಆಮೇಲೆ ಎಲ್ರೂ ಹೇಳ್ತಿದ್ರಿ, ನಿಮ್ಗೆ ಕೈ ನೋವಲ್ವಾ, ಉರಿಯೋದಕ್ಕೆ ಯಾರನ್ನಾದ್ರೂ ಇಟ್ಕೊಳ್ಳಿ ಅಂತಿದ್ರೆ, ಇಲ್ಲ, ಉರಿಯೋದಕ್ಕೆ ಮಾತ್ರ ನಾನೇನೆ, ಅದನ್ನ ಬಿಟ್ಟು ನಾನು ಬೇರೆ ಯಾರನ್ನೂ ಇಟ್ಕೊಳ್ಳಲ್ಲ. ಯಾಕಂದ್ರೆ ಹೇಗ್ ಉರಿತಾರೆ ಏನು ಅಂತ ಗೊತ್ತಿಲ್ಲ, ಇದು ಉರಿಯೋದ್ರಲ್ಲೇ ಇರೋದು. ನೋಡಿ, ನಾನು ಇದ್ರ ಮೇಲೂ ಹಾಕಿರ್ತೀನಿ ಫ್ಲಾಕ್ಸ್ ಸೀಡ್ಸು, ಮೆಂತೆ, long Indian pepper, dry ginger, black cumin, fennel seeds, ಚಕ್ಕೆ ರೌಂಡ್ ಚಕ್ಕೆನೆ ಹಾಕ್ಬೇಕು, ಮತ್ತೆ ಒಣಶುಂಠಿ ತುಂಬ ಚೆನ್ನಾಗಿರೋದು ಹಾಕ್ತೀನಿ ಕ್ವಾಲಿಟಿ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಏನೇನು ಐಟಮ್ ಹಾಕ್ತೀನಿ ಅಂತ ಹೇಳಿ. ನೆಕ್ಸ್ಟ್ ನಾನು ಐಟಮು ತೋರಿಸ್ತೀನಿ ಯಾರಿಗಾದ್ರೂ ಬೇಕು ಅಂದ್ರೆ. ಯಾಕಂದ್ರೆ ಕಹಿ ಜೀರಿಗೆ ತುಂಬಾ ಜನ ಕೇಳ್ತಾ ಇದ್ದೀರಾ, ಕಹಿ ಜೀರಿಗೆ ಅಂದ್ರೆ ಹೇಗಿರುತ್ತೆ ಅಂತೇಳಿ. ಇಷ್ಟೊತ್ತು ನಾನು ಇದನ್ನೆಲ್ಲ ಏನೇನು ಹಾಕ್ತೀನಿ ಅಂತ ತೋರಿಸಿದ್ದೀನಿ. ಈಗ ಹೇಗೆ ತಗೊಳ್ಳೋದು ಅಂತ ಹೇಳ್ತೀನಿ, ಮತ್ತೆ ಡೈಲಿ ಹೇಗೆ ತಗೊಂಡ್ಮೇಲೆ ಹೆಂಗೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಹೇಳ್ತೀನಿ ನಾನು ಪ್ಯಾಕ್ ಮಾಡ್ತಾ ಮಾಡ್ತಾ. ಬೆಳಗ್ಗೆ ಎದ್ದು ನೀವು ಬ್ರಷ್ ಮಾಡ್ತೀರಾ, ಬ್ರಷ್ ಮಾಡಿದ್ಮೇಲೆ ಒಂದು ಲೋಟ ಬಿಸಿನೀರು, ನಿಮಗೆ ಕುಡಿಯೋಷ್ಟು ಹದ ಇದ್ರೆ ಸಾಕು, ತುಂಬಾ ಬಿಸಿ ಬೇಡ. ಅದಕ್ಕೆ ಒಂದು ಸ್ಪೂನು ನೋಡಿ, ಒಂಚೂರು ಸೌಟ್ ಕೊಡಮ್ಮ, ನೋಡಿ, ಇಷ್ಟಾದ್ರೆ ಸಾಕು. ಮೀಡಿಯಂ ಸ್ಪೂನಲ್ಲಿ ಇಷ್ಟು ತಗೊಂಡು ನೀವು ಕಲ್ಸಿದ್ರೆ ಗಂಟೇನು ಆಗಲ್ಲ. ತಗೊಂಬ, ಗಂಟೇನು ಆಗಲ್ಲ ಅದು. ಅದ್ರಲ್ಲಿ ನೀವು ಕಲ್ಸ್ಕೊಂಡು ಕುಡಿದ್ಬಿಡಿ, ಇಡಬೇಡಿ. ಇಟ್ಟರೆ ಏನಾಗುತ್ತೆ, ನಾವು ಅಗಸೆ ಬೀಜ ಹಾಕ್ತಿರ್ತೀವಲ್ಲ, ಅದು ಜೆಲ್ ಟೈಪ್ ಆಗೋಗುತ್ತೆ. ಜೆಲ್ ಟೈಪ್ ಆಗೋದ್ರೆ ಕುಡಿಯೋಕ್ ಕಷ್ಟ ಆಗುತ್ತೆ, ಅಂಟಂಟಾಗತ್ತೆ. ಇಡಬೇಡಿ, ತಕ್ಷಣ ಕುಡಿದ್ಬಿಡಿ. ಕುಡ್ದಾದ್ಮೇಲೆ 1 ಅವರ್ ನೀವು ಏನು ಬೇರೆ ಕುಡಿಬೇಡಿ, ಕಾಫಿ, ಟೀ, ಹಾಲು ಅವೆಲ್ಲ ಏನು ಕುಡಿಬೇಡಿ. ಬರೀ ಬಿಸಿನೀರು ಮಾತ್ರ ಕುಡ್ಕೊಂಡು ಬನ್ನಿ. ಮಾಮೂಲಿ ನಾರ್ಮಲ್ ಇರೋರು ದಿನಕ್ಕೆ 3ರಿಂದ 4 ಲೀಟರ್ ನೀರು ಕುಡಿಬೇಕು. ನಮ್ಗೆ ಸ್ಕಿನ್ ಚೆನ್ನಾಗಾಗತ್ತೆ, ಮತ್ತೆ ಯೂರಿನ್ ಇನ್ಫೆಕ್ಷನ್ ಇದ್ರೆ ಹೋಗುತ್ತೆ ಅಲ್ವಾ. ಹಂಗೆ ಬರೇ ಬಿಸಿನೀರು ಕುಡೀರಿ 1 ಅವರು. 1 ಅವರ್ ಆದ್ಮೇಲೆ ನೀವು ಲೈಟಾಗಿ ರೈಸ್ ಐಟಮ್ ಬೇಡ ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ತಗೊಳ್ಳಿ ರೈಸ್ನ. ಬೆಳಗ್ಗೆ ನೀವು ಏನಾದರೂ ಮನೇಲಿ ಏನು ತಿಂಡಿ ಮಾಡಿರ್ತಾರೆ ಅದು ತಗೊಳ್ಳಿ. ಅದಾದ್ಮೇಲೆ 11 ಗಂಟೆಗೆ ಬಾರ್ಲಿ ಗಂಜಿ ತಗೊಳ್ಳೇಬೇಕು. ಯಾಕಂದ್ರೆ ಇದು ತುಂಬಾ ಹೀಟ್. ಇದು ನಾವು ಕಲೋಂಜಿ ಹಾಕಿರ್ತೀವಲ್ಲ, ಕಲೋಂಜಿನೂ ಹೀಟು, ಆಮೇಲೆ ಓಂಕಾಳು ತುಂಬಾ ಹೀಟು, ಆಮೇಲೆ ಕಹಿ ಜೀರಿಗೆ ಹಾಕಿರ್ತೀವಿ. ನಮ್ ಕಡೆ ಕಹಿ ಜೀರಿಗೆ ಎಲ್ಲ ಬಾಣ್ತಿದಿರು ಕೊಡ್ತಾರೆ ಹೊಟ್ಟೆ ಕ್ಲೀನ್ ಆಗೋದಕ್ಕೆ. ಹೊಟ್ಟೆಲಿ ಏನಾದ್ರು ಈ ಬ್ಲೀಡಿಂಗ್ದು ಅಲ್ಪ ಸ್ವಲ್ಪ ಎಲ್ಲಾದ್ರೂ ಉಳ್ಕೊಂಡಿದ್ರೆ ಅಂತ ಹೇಳಿ ಹೊಟ್ಟೆ ಕ್ಲೀನ್ ಆಗೋದಕ್ಕೆ ಬರೇ ಕಹಿ ಜೀರಿಗೆದು ಕಷಾಯ ಮಾಡ್ಕೊಡ್ತಾರೆ. ಹಾಗಾಗಿ ಅದೆಲ್ಲ ಸ್ವಲ್ಪ ಹೀಟ್ ಇರುತ್ತೆ. ನೀವೇನ್ ಮಾಡ್ಬೇಕು, ಬಾರ್ಲಿ ಗಂಜಿನ ದಿನಕ್ಕೆ 2 ಲೋಟ ಬಾರ್ಲಿ ಗಂಜಿನ ಕುಡಿದ್ರೆ ಅದು ಸರಿ ಆಗುತ್ತೆ. ಹೀಟು ನಿಮ್ಗೆ ಕರೆಕ್ಟಾಗಿ, ಇದು ಹೀಟು ಅದು ತಂಪು ಎರಡು ಬ್ಯಾಲೆನ್ಸ್ ಆಗುತ್ತೆ. ಅದಾದ್ಮೇಲೆ ಮಧ್ಯಾಹ್ನ ಏನ್ ಊಟ ಮಾಡ್ತೀರೋ ಮಾಡಿ. ಒಂದ್ ಚಿಕ್ಕ ಬೌಲು ರೈಸ್ ತಗೊಳ್ಳಿ, ಕ್ಯಾರೆಟು, ಸೌತೆಕಾಯಿ, ಬೀಟ್ರೂಟ್, ಹಸಿದು ಏನ್ ತಿನ್ನಕ್ ಸಾಧ್ಯ ಅದನ್ನೆಲ್ಲ ತಿನ್ನಿ. ಒಂದೇ ಒಂದ್ ಚಪಾತಿ ತಿನ್ನಿ. ಈ ತರ ಲೈಟಾಗಿ ತಿನ್ಕೊಂಡ್ ಬನ್ನಿ. ತುಂಬಾ ಜನ ಹೇಳ್ತಾ ಇದ್ದಾರೆ ಇದನ್ನ ತಗೊಂಡ್ಮೇಲೆ, ಆರೋಗ್ಯ ಪೌಡರು ತಗೊಂಡ್ಮೇಲೆ ಹೊಟ್ಟೆ ಹಶ್ವಾಗಲ್ಲ ಅಂತ ಹೇಳ್ತಾರೆ, ತುಂಬಾ ಆಕ್ಟಿವ್ ಆಗಿರ್ಬೋದು ಅಂತ ಹೇಳ್ತಾರೆ. ದಿನಾ ನೆಲ್ಲಿಕಾಯಿ ತಿನ್ಬೇಕು, ದಿನಾ ಅಗಸೆ ಬೀಜ ತಿನ್ಬೇಕು, ದಿನಾ ಮೆಂತೆ ತಿನ್ಬೇಕು, ಆಮೇಲೆ ನುಗ್ಗೆ ಸೊಪ್ಪು ಎಲ್ಲ ಐಟಮು ದಿನ ತಿನ್ಬೇಕು. ನಾವ್ ಯಾರು ತಿನ್ನಲ್ಲ ಅಲ್ವಾ, ಅದಕ್ಕೋಸ್ಕರ ನಾನೆಲ್ಲ ಸೇರಿ ಒಂದು ಪುಡಿಲ್ ಮಾಡಿರೋದು. ಹಾಗಾಗಿ ನಾನು ಇದಕ್ಕೆ ಆರೋಗ್ಯ ವೆಯ್ಟ್ ಲಾಸ್ ಪೌಡರ್ ಅನ್ನೋದ್ಕಿಂತ ಆರೋಗ್ಯ ಪೌಡರ್ ಅಂತ ಹೆಸರಿಟ್ಟಿರೋದು ನಾನು. ಆಮೇಲೆ ನಾನು ಗ್ರೀನ್ ಟೀ ಮಾಡ್ತೀನಿ. ಬಾರ್ಲಿ ಗಂಜಿ ಪೌಡರ್ ನನ್ನ ಹತ್ರ ಸಿಗುತ್ತೆ, ಬೇಕಾದ್ರೆ ನೀವು ತಗೊಳ್ಬೋದು, ಇಲ್ದಿದ್ರೆ ಮನೇಲೆ ಮಾಡ್ಕೊಳ್ಬೋದು. ಆಮೇಲೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಅದೇ ಇದೆಲ್ಲ ತಗೊಂಡ್ಮೇಲೆ ರಾಗಿ ಅಂಬ್ಲಿನೇ ಕುಡಿಯೋದು. ನಾನು ಬೆಳಗ್ಗೆನೂ ರಾಗಿ ಅಂಬ್ಲಿ ಕುಡಿತೀನಿ, ಸಂಜೆನೂ ಮುದ್ದೆನೂ ಇದ್ರಲ್ಲೇ ಮಾಡ್ಕೊಳ್ತೀನಿ, ದೋಸೆ ಮಾಡ್ಕೊಳ್ತೀನಿ, ರೊಟ್ಟಿ ಮಾಡ್ಕೊಳ್ತೀನಿ. ಇದಕ್ಕೂ ಅಷ್ಟೇ ತುಂಬಾ ಐಟಮ್ ಹಾಕಿರ್ತೀನಿ ನಾನು ನೋಡಿ. ರಾಗಿ, ಗೋಧಿ, ಜೋಳ, ಅಕ್ಕಿ, ಒಣಶುಂಠಿ, ಜೀರಿಗೆ, ಬ್ಲಾಕ್ ಪೆಪ್ಪರು, ಮೆಂತೆ, ಉದ್ದಿನಬೇಳೆ ಹೀಗೆಲ್ಲ ಹಾಕಿರ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ದೋಸೆನೂ ಅಷ್ಟೇ, ನೀವು ಎಷ್ಟು ತೆಳುಗ್ ಮಾಡ್ಕೊಂಡ್ರು ಬರುತ್ತೆ. ಒಂದ್ ಸ್ವಲ್ಪ ಒಂದ್ ಚಟ್ನಿ ಪುಡಿ ಮಾಡ್ಕೊಂಡು ಈ ದೋಸೆ ತಗೊಂಡ್ರೆ ನಮ್ಗೆಲ್ಲ ರೀತಿಲೂ ನಮ್ಗೆ ದಿನ ಅದ್ ತಿನ್ಬೇಕು ಇದ್ ತಿನ್ಬೇಕು ಅನ್ನೋದ್ರ ಜೊತೆಲಿ ಎಲ್ಲ ಸೇರುತ್ತೆ ನಮ್ಗೆ. ದಿನ ರಾಗಿ ತಿನ್ಬೇಕು, ಉದ್ದಿನ ಬೇಳೆ ತಿನ್ಬೇಕು, ಎಲ್ಲ ಸೇರುತ್ತೆ ನಮ್ಮ ಮೈಗೆ. ಆಮೇಲೆ 2 ಲೋಟ ನೀವು ಬಾರ್ಲಿ ಗಂಜಿ ಕುಡಿಲೇಬೇಕು, ಅದ್ರಿಂದನೂ ಸಣ್ಣ ಆಗ್ತೀರಾ. ಮತ್ತೆ ಇದು ಈಟು ಅದು ಕೋಲ್ಡ್ ಎರಡು ನಿಮ್ಗೆ ಇದಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಅದಾದ್ಮೇಲೆ 3-4 ಗಂಟೆಗೆ ಒಂದ್ಸರಿ ನೀವು ಗ್ರೀನ್ ಟೀ ಕುಡಿಬೋದು. ಗ್ರೀನ್ ಟೀ ನನ್ನ ಹತ್ರ ಸಿಗುತ್ತೆ. ಅಕಸ್ಮಾತ್ ಇಲ್ಲ ನಾವು ಬೇಡ, ನಾವು ಮನೇಲೇ ಮಾಡ್ಕೊಳ್ತೀವಿ ಅಂದ್ರೆ ಪುದೀನ ಇರುತ್ತೆ, ಶುಂಠಿ ಇರುತ್ತೆ, ಧನಿಯಾ ಇರುತ್ತೆ, ಮನೇಲಿ ಏನ್ ಅಡ್ಗೆ ಮನೇಲಿ ಇರುತ್ತೆ ಅದ್ರಲ್ಲಿ ನಾವು ಗ್ರೀನ್ ಟೀ ಮಾಡ್ಕೊಳ್ಬೋದು, ಮಾಡ್ಕೊಂಡು ಕುಡಿಬೋದು. ನಾನು ಅದಕ್ಕೆ ತುಂಬಾ ಐಟಮ್ ಹಾಕಿರ್ತೀನಿ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ನಾವು ಗ್ರೀನ್ ಟೀ ರೆಡಿ ಮಾಡ್ಬೇಕೀಗ. ನೆಕ್ಸ್ಟ್ ನಾನು ಏನೇನು ಹಾಕ್ತೀನಿ ಅದಕ್ಕೆ, ಹೂಗಳೆಲ್ಲ ಹಾಕ್ತೀನಿ, ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನಾನು. ಆಮೇಲೆ ಸಂಜೆ 6 ಗಂಟೆ 6:30 7 ಗಂಟೆ ಒಳಗಡೆ ನೀವು ಊಟ ಮುಗಿಸ್ಬಿಟ್ರೆ ನಿಮ್ಗೆ ನಿಜವಾಗ್ಲೂ ಬೆಳಗ್ಗೆವರೆಗೂ ಇನ್ನೇನು ಕುಡಿಯೋದು ಬೇಡ, ಅಷ್ಟು ನಿಮಗೆ ಚೆನ್ನಾಗಿರುತ್ತೆ. 7 ಗಂಟೆ ಒಳಗಡೆ ಊಟ ಮುಗಿಸಿದ್ರೆ ಅದ್ರಷ್ಟು ಆರೋಗ್ಯ ಮತ್ತೊಂದ್ರಲ್ಲಿ ಇಲ್ಲ. ನಮ್ಮ ಹೊಟ್ಟೆ ಫುಲ್ಲು ಖಾಲಿ ಇರ್ಬೇಕು. ನಿಮ್ಗೆ ಏನಾಗುತ್ತೆ, ಒಂದು 4-5 ದಿವಸ ಕಷ್ಟ ಆಗುತ್ತೆ. ಯಾಕಂದ್ರೆ 7 ಗಂಟೆಗೆ ಊಟ ಮಾಡಿ ನಿಮ್ಗೆ 10 ಗಂಟೆ 11 ಗಂಟೆಗೆ ಊಟ ಮಾಡಿ ಅಭ್ಯಾಸ ಇರುತ್ತೆ. 7 ಗಂಟೆಗೆ ಮಾಡಿದ್ರೆ ತುಂಬಾ ಜನ ಕೇಳ್ತಾ ಇದ್ದೀರಾ, ನನ್ಗೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ 7 ಗಂಟೆಗೆ ಊಟ ಮಾಡಿದ್ರೆ ಅಂತ ಹೇಳ್ತೀರಾ. ಒಂದ್ 4 ದಿವಸ ಆಮೇಲೆ ನಿಮ್ಗೆ ಅದೇ ಅಡ್ಜಸ್ಟ್ ಆಗೋಗುತ್ತೆ. ನನ್ಗೆ ಇವಾಗ 7 ಗಂಟೆ ಮೇಲೆ ಊಟ ಮಾಡಿದ್ರೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಹೊಟ್ಟೆ ಗುಡ್ಗುಡ ಅನ್ನಕ್ ಶುರು ಆಗುತ್ತೆ, ಈ ತರ ಎಲ್ಲ ಆಗತ್ತೆ. ಅದಕ್ಕೋಸ್ಕರ ನೀವು 7 ಗಂಟೆ ಒಳಗಡೆ ಊಟ ಮುಗಿಸ್ಬಿಡಿ. ಅವಾಗ ನಿಮ್ಗೆ ತುಂಬಾ ಬೇಗ ಸಣ್ಣ ಆಗ್ಬೋದು, ತುಂಬಾ ಆರೋಗ್ಯವಾಗಿರ್ಬೋದು. ಅದಾದ್ಮೇಲೆ ನೀವು ರಾತ್ರಿ ಒಂದು ಇದನ್ನ ತಗೊಂಡು ಒಂದು ವಾರ ಬೆಳಗ್ಗೆ ಮಾತ್ರ ತಗೊಳ್ಳಿ. ಆಮೇಲೆ ಒಂದು ವಾರ ಆದ್ಮೇಲೆ ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ ಇದು. ಅಡ್ಜಸ್ಟ್ ಆದ್ಮೇಲೆ ನೀವು ರಾತ್ರಿ ಊಟ ಆದ್ಮೇಲೆ, ಊಟ ಆಗಿ ಅರ್ಧ ಗಂಟೆ ಆದ್ಮೇಲೆ ತಿರ್ಗಾ ಮಾಮೂಲಿ ಒಂದ್ ಸ್ಪೂನು ತೋರ್ಸಿದ್ನಲ್ಲ ಅವಾಗ್ಲೇ, ಅಷ್ಟ್ ತಗೊಂಡು ರಾತ್ರಿ ಮಲ್ಕೊಂಬಿಡಿ. ನಿಮ್ಗೆ ಹೊಟ್ಟೆನೂ ಅಷ್ಟೇ ಎಷ್ಟು ಕ್ಲೀನ್ ಆಗುತ್ತೆ ಗೊತ್ತಾ. ಬೆಳಗ್ಗೆ ನೀವು ಎಲ್ರು ಅಯ್ಯೋ ನಮಗ್ ಬಾತ್ರೂಮ್ಗೆ ಹೋಗಕ್ಕೆ ಕಷ್ಟಪ್ಪ, ನಾವ್ 2 ದಿವಸ ಆದ್ರೂ ಹೋಗಲ್ಲ, ಆಮೇಲೆ ನಾವು ಸಂಜೆ ಯಾವಾಗ ಅಂದ್ರೆ ಅವಾಗ ಹೋಗ್ತೀವಿ ಅಂದೋರು ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಗೆ ಬಾತ್ರೂಮ್ಗೆ ಹೋಗ್ಬೇಕು ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಹೊಟ್ಟೆ ಮಾತ್ರ. ನಿಜವಾಗ್ಲೂ ಗ್ಯಾಸ್ಟ್ರಿಕ್ ಹೋಗುತ್ತೆ, ಹೊಟ್ಟೆ ಅಷ್ಟು ಕ್ಲೀನ್. ತುಂಬಾ ಮೋಷನ್ ಪ್ರಾಬ್ಲಮ್ ಇರೋರ್ಗೆಲ್ಲ ಸರಿಯಾಗಿದೆ ಇದು, ಅಷ್ಟು ಚೆನ್ನಾಗಿದೆ. ನೀವು ಟ್ರೈ ಮಾಡ್ಬೋದು. ಮತ್ತೆ ಕೂದಲು ನಿಮ್ಗೆ ಗೊತ್ತು, ಕೂದಲು ನನ್ ಕೇಳ್ತಾ ಇದ್ದೀರಾ ಕೂದಲು ಬೆಳೀತಾ ಇದೆ ಹೇಗೆ ಅಂತ. ನಾನು ಇದನ್ನೇ, ನಂದು ಏನ್ ಪ್ರಾಡಕ್ಟ್ ಇದೆ ನಾನು ಅದನ್ನೇ ಬಳಸೋದು. ಇದ್ರಲ್ಲಿ ಕಲೋಂಜಿ ಇದೆ, ಮೆಂತೆ ಇದೆ, ಅಗಸೆ ಬೀಜ ಇದೆ. ಹಾಗಾಗಿ ಆಮೇಲೆ ನುಗ್ಗೆ ಸೊಪ್ಪು ಎಷ್ಟು ಒಳ್ಳೇದು, ಮೂಳೆಗಳಿಗೆ ಕ್ಯಾಲ್ಸಿಯಂ ಸಿಗುತ್ತೆ ನಮ್ಗೆ. ಹಾಗಾಗಿ ನಾನು ಇದನ್ನ ಬಳಸ್ತೀನಲ್ಲ, ಹಾಗಾಗಿ ಕೂದಲು ಚೆನ್ನಾಗಿ ಬರ್ತಾ ಇರ್ಬೋದು. ಯಾಕಂದ್ರೆ ಮೊದ್ಲು ತುಂಬಾ ಉದುರುತ್ತಾ ಇತ್ತು, ಹಾಗಂತ ಇವಾಗ ಏನು ಉದ್ರೋದ್ ನಿಂತಿಲ್ಲ, ಉದುರುತ್ತಾ ಇದೆ, ಅಷ್ಟು ಉದುರುತ್ತಾ ಇಲ್ಲ, ಸ್ವಲ್ಪ ಉದುರ್ತಾ ಇದೆ, ಮತ್ತೆ ಚೆನ್ನಾಗ್ ಆಗ್ತಾ ಇದೆ. ಆಮೇಲೆ ನಮ್ಮ ಹುಡ್ಗಿನೂ ಅವ್ರ ಕಡೆಯವ್ರಿಗೆಲ್ಲ ತಗೊಂಡೋಗ್ ಕೊಟ್ಟಿದ್ದಾಳೆ, ಎಲ್ರಿಗೂ ಒಳ್ಳೆ ರಿಸಲ್ಟ್ ಇದೆ. ಅವ್ರ ವಾರ್ಗಿತಿಗಂತೂ ಏನೋ ತಲೆನೋವು ಬರ್ತಿತ್ತು, ತಲೆನೋವು ಬರ್ತಿತ್ತಂತೆ. ಇವಾಗ ತಲೆನೋವು ಸರಿಯಾಗಿದೆ. ಅವ್ರಿಗೂ ಕೇಳ್ತಾ ಇದ್ದೀವಿ ಒಂದ್ ವಿಡಿಯೋ ಮಾಡ್ಕೊಡಿ ಅಂತ. ತುಂಬಾ ಜನ ತಗೊಂಡು ಎಲ್ರಿಗೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ದೇವ್ರ ದಯದಿಂದ ಎಲ್ರಿಗೂ ಆರೋಗ್ಯ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟು ನಮಗ್ ದಿನಾ ಇದೇ ಕೆಲ್ಸ ಇರುತ್ತೆ, ಅದ್ರ ಮಧ್ಯೆ ವಿಡಿಯೋ ಮಾಡ್ತೀನಿ, ಅಲ್ಲಿ ಇಲ್ಲಿ ಹೋಗ್ತೀನಿ, ಅದು ಇದು ತರ್ತೀನಿ, ಮಾಡ್ತೀನಿ, ಪ್ರತಿಯೊಂದು ನಾನೇ ಮಾಡೋದು. ನನಗ್ ಸಪೋರ್ಟ್ ಆಗಿ ಇವಳು ಇರ್ತಾಳೆ, ಮನೆ ಹತ್ರ ಪ್ರತಿಯೊಂದು ಇವಳು ನೋಡ್ಕೊಳ್ತಾಳೆ. ಬೀಸಕ್ ತಗೊಂಡೋಗ್ತಾರೆ ಒಬ್ರು ಬಂದು, ಅವರು ಬೀಸೋರು ಮಿಲ್ಲೋರೇ ಬರ್ತಾರೆ ಪಾಪ. ಅವರು ಬಿಡಿಮಾ ನೀವೊಂದು ಹೆಂಗ್ಸಾಗಿ ಇಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ಮೇಲೆ ನಾನೇ ತಗೊಂಡ್ ಹೋಗ್ತೀನಿ. ಇಷ್ಟೆಲ್ಲ ನಮ್ಗೆ ಹೊತ್ಕೊಂಡು ಹೋಗಕ್ಕಾಗಲ್ಲ, ದಿನಕ್ಕೆ 40-50 ಕೆಜಿ ಹೊತ್ಕೊಂಡು ಹೋಗಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರೇನ್ ಹೇಳ್ತಾರೆ, ನಾನೇ ಬರ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಪಾಪ ಅವರೇ ಬರ್ತಾರೆ, ಅವರೇ ತಗೊಂಡೋಗ್ತಾರೆ, ಅವರೇ ಬೀಸ್ಕೊಂಡ್ ಬಂದ್ ಕೊಡ್ತಾರೆ. ಆಮೇಲೆ ಬಂದ್ಮೇಲೆ ಜರಡೆ ಹಿಡ್ದು ಈ ತರ ಪ್ಯಾಕ್ ಮಾಡ್ಕೊಡೋದು ಅವಳ ಕೆಲ್ಸ. ತೂಕ ಮಾಡಿ ನಾನು ಈ ತರ ನೋಡಿ ಈಗ ಮಾಡಿ. ಆಮೇಲೆ ಇದೇನ್ ಗೊತ್ತಾ, ತುಂಬಾ ನಾವು ನೈಸ್ ಮಾಡ್ಸಲ್ಲ, ತುಂಬಾ ನೈಸ್ ಇರಬಾರ್ದು. ತುಂಬಾ ನೈಸ್ ಇದ್ರೆ ಅದು ನಮ್ಗೆ ಸರಿ ಆಗಲ್ಲ. ಈ ತರ ತರ್ತರಿ ಮಾಡಿಸ್ತೀವಿ ನಾವು. ತರ್ತರಿ ಮಾಡಿಸಿದ್ರೆ ಏನಾಗುತ್ತೆ, ತುಂಬಾ ನಮ್ಗೆ ಬೆನಿಫಿಟ್ ಸಿಗುತ್ತೆ. ತುಂಬಾ ನೈಸ್ ಆದ್ರೆ ನಮ್ಗೆ ಚೆನ್ನಾಗ್ ಆಗಲ್ಲ. ಹಾಗಾಗಿ ಒಂದು ಹದ ಇರುತ್ತೆ, ಇದು ಉರಿಯೋದ್ರಲ್ಲೂ ಒಂದು ಹದ ಇರುತ್ತೆ, ಅಳತೆ ಹಾಕೋದ್ರಲ್ಲೂ ಒಂದು ಹದ, ಎಲ್ಲದಕ್ಕೂ ಒಂದು ಹದ ಅಂತ ಇರುತ್ತಲ್ಲ. ಇವಾಗ ನಾವು ಒಟ್ರಾಶಿ ಅನ್ನ ಮಾಡ್ತೀವಾ, ಒಂದ್ ಸಾರ್ ಮಾಡ್ಬೇಕಾದ್ರೂ ಇಷ್ಟೇ ಉಪ್ಪು ಹಾಕ್ಬೇಕು, ಇಷ್ಟೇ ಸಾಂಬಾರ್ ಪುಡಿ ಹಾಕ್ಬೇಕು, ಇಷ್ಟೇ ಎಲ್ಲ ಹಾಕ್ಬೇಕು ಅಂತ ಇರುತ್ತೆ. ಏನಾದ್ರೂ ಒಂಚೂರ್ ಹೆಚ್ಚು ಕಡಿಮೆ ಆಯ್ತು ಅಂದ್ರೂ ಇವಾಗ ನೀವು ಲವಂಗ ಒಂದೇ ಒಂದ್ ಲವಂಗ ಹಾಕಿದ್ರೆ ಅದ್ ಸಾರ್ ಬಾಯಿಗಿಡಕ್ಕಾಗಲ್ಲ. ಹಾಗೆ ಎಲ್ಲದಕ್ಕೂ ಅಳತೆ ಇರುತ್ತೆ. ಅನ್ನಕ್ಕೂ ಅಷ್ಟೇ, ನಾವು ಒಂಚೂರ್ ನೀರ್ ಜಾಸ್ತಿ ಆಯ್ತು ಅಂದ್ರೆ ಮುದ್ದೆ ಆಗುತ್ತೆ, ಒಂಚೂರ್ ನೀರ್ ಕಡಿಮೆ ಆಯ್ತು ಅಂದ್ರೆ ಮುಳ್ಳಕ್ಕಿ ಆಗುತ್ತೆ, ಎರಡೂ ತಿನ್ನಕ್ಕಾಗಲ್ಲ ಅಲ್ವಾ? ಹಾಗೆ ಎಲ್ಲದಕ್ಕೂ ಒಂದು ಅಳತೆ ಇರುತ್ತೆ. ಅಳತೆ ಪ್ರಕಾರ ಹಾಕ್ಬಿಟ್ಟು ಮಾಡೋದ್ರಿಂದ ದೇವ್ರ ದಯದಿಂದ ಇದೆಲ್ಲದಕ್ಕೂ ನಮ್ಮ ಆಯುರ್ವೇದ ಡಾಕ್ಟರ್ಗೆ ನಾನು thanks ಹೇಳ್ತೀನಿ. ಯಾಕಂದ್ರೆ ಅವ್ರು ಹೇಳ್ಕೊಟ್ಟಿರೋದು ವಿದ್ಯೆ ನಾನಿವತ್ತು ದುಡಿತಾ ಇದ್ದೀನಿ ಎಲ್ರಿಗೂ ನನ್ನ ಕಡೆಯಿಂದ. ತುಂಬಾ ಜನ ಹೇಳ್ತಾ ಇದ್ದೀರಾ, ಏನಾದ್ರೂ ಮಾಡ್ಕೊಳ್ಳಿ, ಇದನ್ನ ಮಾಡೋದ್ ನಿಲ್ಲಿಸ್ಬೇಡಿ ನೀವು ದಯವಿಟ್ಟು ಅಂತಿದ್ದೀರಾ. ಯಾಕೆ ನಿಲ್ಲಿಸ್ಲಿ, ನನ್ಗಿಷ್ಟು ದೇವ್ರ ಕೈ ಹಿಡ್ದಿದ್ದಾನೆ ನನ್ನ ಬಿಸ್ನೆಸ್ನ ಅಂದ್ರೆ ನಾನ್ ಯಾಕೆ ಬಿಡ್ಲಿ ಅಲ್ವಾ? ಖಂಡಿತ ಬಿಡಲ್ಲ. ತುಂಬಾ ಚೆನ್ನಾಗಿ ಎಲ್ರು ತಗೊಳ್ತಾ ಇದ್ದೀರಾ, ತಗೊಂಡಿರೋರ್ಗೆಲ್ಲ thanks, ಮತ್ತೆ ತಗೊಳ್ಳೋರ್ಗೆ ಮುಂದಕ್ಕೆ ತಗೊಳ್ಳೋರ್ಗು ತುಂಬಾ thanks. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಯಾಕಂದ್ರೆ ವಿಡಿಯೋ ಮಾಡ್ತಾ ಮಾಡ್ತಾ ಕೆಲಸ ನಮ್ಗಾಗಲ್ಲ, ಇಲ್ಲ ಇಷ್ಟೂನು ನಾನೇ ಬೇಗ ಪ್ಯಾಕ್ ಮಾಡ್ಬಿಡ್ತಾ ಇದ್ದೆ. ಇವತ್ತು ಮಾತಾಡ್ತಾ ಮಾತಾಡ್ತಾ ಮಾತ್ ಮನೆ ಕೆಡಿಸ್ತು, ತೂಸ್ಕು ಒಲೆ ಕೆಡಿಸ್ತು ಅಂದಂಗೆ ಮಾತಾಡ್ತಾ ಇದ್ರೆ ಬೇಗ ಬೇಗ ಕೆಲಸ ಆಗಲ್ಲ ನಮ್ದು. ಇವತ್ತು ತುಂಬಾ ಅಂದ್ರೆ ತುಂಬಾ ಆರ್ಡರ್ ಇದೆ ನಮ್ಗೆ ಇವತ್ತು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಕೃಷ್ಣ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು ಈ ವಿಡಿಯೋಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you. Jai Shriram.